ಕಸ್ತೂರಿ ಜನಪರ ವೇದಿಕೆ ಹಾಗೂ ರೈತ ಸಂಘದ ವತಿಯಿಂದ ಮೇಕೆದಾಟು ಯೋಜನೆಗಾಗಿ ಆಗ್ರಹಿಸಿ ಮದ್ದೂರು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧ್ಯಕ್ಷ ಉಮಾಶಂಕರ್ ನೇತೃತ್ವದಲ್ಲಿ ಮೇಕೆದಾಟು ಯೋಜನೆ ಅನುಷ್ಠಾನ ಮಾಡದ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಕೆಲಕಾಲ ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದರು.
ಮೇಕೆದಾಟು, ಮೇಕೆದಾಟು, ಮೇಕೆದಾಟು! ಅಯ್ಯಯ್ಯೋ ಅಯ್ಯಯ್ಯಯ್ಯಯ್ಯಯ್ಯೋ ಅಯ್ಯಯ್ಯೋ! ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘದ ಏಕೀಕರಣ ಸಮಿತಿಗೆ, ರೈತ ಪರವಾದ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ, ಮೇಕೆದಾಟು.
ಮೇಕೆದಾಟು ಹೆಸರಲ್ಲಿ ಅಧಿಕಾರಿ ಬಂದಿದ್ದೀರಾ, ಅದನ್ನು ಮಾಡಿ ಇಲ್ಲವೇ ರಾಜೀನಾಮೆ ನೀಡಿ ಎಂದು ಆಗ್ರಹಿಸಿದರು.
ಕನಕಪುರದ ಹತ್ತಿರ ಮೇಕೆದಾಟವನ್ನ ಸೇರಿ ಸಾವಿರಾರು ಕ್ಯೂಸೆಕ್ಸ್ ನೀರು ನಿತ್ಯ ತಮಿಳುನಾಡಿನ ಸಮುದ್ರಕ್ಕೆ ಹರಿದು ಹೋಗ್ತಾ ಇದೆ. ಇದನ್ನ ನೋಡು ಕೂಡ ನಮ್ಮ ನಾಳುತ್ತಾ ಇರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ನಮ್ಮ ನಾಳಿರ್ತಕ್ಕಂಥ ಜನಪ್ರತಿನಿಧಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಮೇಕೆದಾಟು ಯೋಜನೆ ಹಾಕ್ಬೇಕು ಅಂತ ಹೇಳಿ ಹತ್ತಾರು ವರ್ಷಗಳಿಂದ ಜನಪ್ರತಿನಿಧಿಗಳು ಸಬೂಬನ್ನ ಹೇಳ್ಕೊ ಬಂದಿರ್ತಾರೆ. ಆ ವಿಚಾರ ವಿಚಾರವನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಬೇರೆ ಪಕ್ಷ ಪಕ್ಷದ ಮೇಲೆ ಅಪರಾಧ ಹೊರಿಸುವಂತದ್ದು, ಅವ್ರ ಮೇಲೆ ಈ ಪಕ್ಷದ ಮೇಲೆ ಈ ಪಕ್ಷದವರು ಆ ಪಕ್ಷದ ಮೇಲೆ ನಾಯಕರುಗಳು ಸಬೂಬು ಹೇಳ್ಕೊ ಬರ್ತಾ ಇದ್ದಾರೆ ಹೊರತು ಈ ದಿವಸ ಒಂದು ಸುಮಾರು ಐದು ಹತ್ತು ಜಿಲ್ಲೆಗಳಿಗೆ ಬೇಸಾಯಕ್ಕೆ ನೀರು, ಕುಡಿಯುವುದಕ್ಕೆ ನೀರನ್ನ ಲಭ್ಯ ಆಗ್ತದೆ ಅಂತ ಕಂಡ್ರೂ ಕೂಡ ಆ ಕನಕಪುರ ಅರಣ್ಯ ಪ್ರದೇಶದಲ್ಲಿ ಒಂದು ಮೇಕೆದಾಟು ಯೋಜನೆಯನ್ನ ನೀವು ಮಾಡ್ಲಿಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ನೀವು ಈ ಕೂಡಲೇ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ಹೇಳಿ ಇವತ್ತು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಬೆಂಗಳೂರಿನಲ್ಲಿ ರಮೇಶ್ ಗೌಡರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ.